ನಮಸ್ಕಾರ, ನಾನು ದಯಾನಂದ್, ನಮ್ಮ ಬೆಂಗಳೂರಿನ ನಿಮ್ಮ ಪೊಲೀಸ್ ಕಮಿಷನರ್. ಇತ್ತೀಚಿನ ದಿನಗಳಲ್ಲಿ ಸೈಬರ್ ವಂಚಕರು ನಿಮ್ಮನ್ನ ವಂಚಿಸಲು ನಿಮ್ಮ ಖಾಸಗಿ ಮಾಹಿತಿಯನ್ನ ಬೇರೆ ಬೇರೆ ಮೂಲಗಳಿಂದ ಪಡೆದುಕೊಂಡು ನಿಮ್ಮನ್ನ ವಿವೈಪಿ ಕರೆಗಳ ಮೂಲಕ ಸಂಪರ್ಕಿಸಿ ತಾವು ಕೊರಿಯರ್ ಕಂಪನಿಗಳು ಅಥವಾ ಸಿಬಿಐ, ಇಡಿ ಅಥವಾ ಮುಂಬೈ ಪೊಲೀಸ್, ಡೆಲ್ಲಿ ಪೊಲೀಸ್ ಅಂತ ಹೇಳಿ, ನಾರ್ಕೋಟಿಕ್ ಡಿಪಾರ್ಟ್ಮೆಂಟ್ ಅಂತ ಹೇಳಿ ನಿಮ್ಮನ್ನ ನಂಬಿಸಿ ನಿಮ್ಮ ಒಂದು ಆ, ಯಾರ ಸಂಪರ್ಕಕ್ಕೂ ನೀವು ಬಾರದೆ ಡಿಜಿಟಲ್ ಅರೆಸ್ಟ್ ಮಾಡಿದ್ದೇವೆ ಅಂತ ಒಂದು ಬೆದರಿಕೆಯನ್ನು ಹಾಕಿ ನಂತರ ನೀವು ಮನಿ ಲಾಂಡ್ರಿಂಗ್ ನಲ್ಲಿ ಅಥವಾ ಡ್ರಗ್ ಸಪ್ಲೈನಲ್ಲಿ ಅಥವಾ ಇತರ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ರಿ ಅಂತ ಹೇಳಿ ನಿಮ್ಮನ್ನ ಹೆದರಿಸಿ ನಿಮ್ಮಿಂದ ಬೇರೆ ಬೇರೆ ಬ್ಯಾಂಕ್ ಖಾತೆಗಳಿಗೆ ಹಣವನ್ನ ಆ, ವರ್ಗಾವಣೆ ಮಾಡಿಕೊಂಡು ಮೋಸ ಮತ್ತು ವಂಚನೆ ಮಾಡ್ತಾ ಇರತಕ್ಕಂಥದ್ದು ಕಂಡು ಬಂದಿದೆ. ಆದ್ರೆ ಇದರಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು, ಯಾವುದೇ ತನಿಖಾ ಸಂಸ್ಥೆಗಳಾಗ್ಲಿ, ಅದು ಸಿಬಿಐ ಇರ್ಬೋದು, ಇಡಿ ಇರ್ಬೋದು ಅಥವಾ ಯಾವುದೇ ಆ, ರಾಜ್ಯ ಪೊಲೀಸ್ ಇರ್ಬೋದು, ಮುಂಬೈ ಪೊಲೀಸ್ ಅಥವಾ ಡೆಲ್ಲಿ ಪೊಲೀಸ್ ಅಥವಾ ಬೆಂಗಳೂರು ಪೊಲೀಸ್, ಯಾರು ಕೂಡ ಈ ರೀತಿ ಡಿಜಿಟಲ್ ಅರೆಸ್ಟ್ ಮಾಡಲಿಕ್ಕೆ ನಮ್ಮ ಕಾನೂನಿನಲ್ಲಿ ಅವಕಾಶ ಇಲ್ಲ ಮತ್ತು ಮಾಡೋದು ಇಲ್ಲ. ಇದೊಂದು ಸಂಪೂರ್ಣ ಸುಳ್ಳು ಆ, ಮಾಹಿತಿಯಾಗಿರ್ತದೆ ಮತ್ತು ಇದನ್ನ ಕೇವಲ ನಿಮ್ಮನ್ನ ಹೆದರಿಸಿ ನಿಮ್ಮಿಂದ ಹಣವನ್ನ ಕಿತ್ತುಕೊಳ್ಳಲಿಕ್ಕೆ ಈ ರೀತಿ ಸೈಬರ್ ವಂಚಕರು ಮಾಡ್ತಕ್ಕಂತಹ ಒಂದು ವಂಚನೆಯ ವಿಧ ಆಗಿರ್ತದೆ. ಆದ್ರಿಂದ ನೀವು ಯಾವುದೇ ಈ ರೀತಿಯ ಕರೆಗಳನ್ನ ನೀವು ಸ್ವೀಕರಿಸಿದ್ದೇ ಆದಲ್ಲಿ, ಯಾರಾದರೂ ಈ ರೀತಿ ನಿಮ್ಮನ್ನ ಈ ಕಾನೂನು ಬಾಹಿರ ಚಟುವಟಿಕೆಗಳು ನೀವು ತೊಡಗಿದ್ದೀರಿ ಅಂತೇಳಿ ಹೆದರಿಸಿ ನಿಮ್ಮನ್ನ ಡಿಜಿಟಲ್ ಅರೆಸ್ಟ್ ಮಾಡ್ತಕ್ಕಂತಹ ಒಂದು ಸನ್ನಿವೇಶ ಉದ್ಭವ ಆಗದಲ್ಲಿ ತಕ್ಷಣವೇ ಆ ಕರೆಯನ್ನ ಕಟ್ ಮಾಡಿ ನೇರವಾಗಿ ಒನ್ ನೈನ್ ತ್ರೀ ಜೀರೋಗೆ ಕಾಲ್ ಮಾಡಿ ಎಲ್ಲ ಮಾಹಿತಿಗಳನ್ನ ನೀಡಿದ್ರೆ ಅವರು ಇದ್ರ ಮೇಲೆ ಕ್ರಮ ಕೈಗೊಳ್ತಾರೆ. ಅಥವಾ ನೀವು ಸ್ಥಳೀಯ ಪೊಲೀಸ್ ಠಾಣೆಗೆ ಹೋಗಿ ಅಲ್ಲಿಯೂ ಕೂಡ ಇದರ ಬಗ್ಗೆ ಮಾಹಿತಿಯನ್ನ ನೀಡಬಹುದಾಗಿದೆ.